ಕ್ರೇಟ್ ಲೆಕ್ಕಪ್ಪ ಕರೀರ ಕರೀರಿ.
ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರೈವತ್ತು, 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 ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು, ನಾನ್ನೂರತ್ತು, ನಾನ್ನೂರತ್ತು ರೂಪಾಯಿ, ನಾನ್ನೂರತ್ತು, ನಾನ್ನೂರತ್ತು. ಬರೀ ಮಾಮ, ಇದು ಬರ್ದು ಹಾಕಿರಿ ಯಾರು ಬೇಕು ಅಪ್ಪ. ಹದಿನೈದು ಟ್ರೈ, ಹದಿನೈದು ಕ್ರೇಟ್ ಲಾಟು, ಹದಿನೈದು ಕ್ರೇಟು ಲಾಟು. ಕರಿಯಪ್ಪ ಕ್ರೇಟು.
ಇನ್ನೂರು.
ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರೈವತ್ತು, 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 ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರೈವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು ರೂಪಾಯಿ, ಐನೂರ ಹತ್ತು, ಐನೂರ ಹತ್ತು, ಐನೂರ ಹತ್ತು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರೈವತ್ತು, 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 ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರುನೂರು ರೂಪಾಯಿ, ಆರುನೂರು ಬರೆಯಪ್ಪ ಅಣ್ಣಂಕ ಪುಚ್ಚೋಜಿ.
ಅರವತ್ತು. ನಾನ್ನೂರು.
ನಾನ್ನೂರು ರೂಪಾಯಿ, ನಾನ್ನೂರು, ಚಾರ್ ಸौ ರೂಪಾಯಿ, ಚಾರ್ ಸौ, ಚಾರ್ ಸौ ಪಚಾಸ್, ಪಾಂಚ್ ಸौ ರೂಪಾಯಿ, ಪಾಂಚ್ ಸौ ಪಚಾಸ್, ಛೇ ಸौ ರೂಪಾಯಿ, ಛೇ ಸौ ಪಚಾಸ್, ಸಾತ್ ಸौ ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲ್ವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಎಪ್ಪತ್ತು, ಏಳ್ನೂರ ಎಂಬತ್ತು, ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಇಪ್ಪತ್ತು, ಎಂಟುನೂರ ಮೂವತ್ತು, ಎಂಟುನೂರ ನಲ್ವತ್ತು, ಎಂಟುನೂರ ಐವತ್ತು, ಎಂಟುನೂರ ಅರವತ್ತು, ಎಂಟುನೂರ ಎಪ್ಪತ್ತು, ಎಂಟುನೂರ ಎಂಬತ್ತು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರು, ಒಂಬೈನೂರ ಹತ್ತು, ಒಂಬೈನೂರ ಹತ್ತು, ಒಂಬೈನೂರ ಹತ್ತು, ಒಂಬೈನೂರ ಹತ್ತು, ಒಂಬೈನೂರ ಇಪ್ಪತ್ತು, ಒಂಬೈನೂರ ಮೂವತ್ತು, ಒಂಬೈನೂರ ನಲ್ವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ತೊಂಬತ್ತು, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರ ರೂಪಾಯಿ. ಬರೆಯಪ್ಪ ಅಣ್ಣಂಕ ಸಾವಿರ ರೂಪಾಯಿ. ಹಾಂ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಹತ್ತು, ಇನ್ನೂರಿಪ್ಪತ್ತು, ಇನ್ನೂರೈವತ್ತು, ಇನ್ನೂರೈವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರಿಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರೈವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲ್ವತ್ತು, ನಾನ್ನೂರೈವತ್ತು, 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 ನಾನ್ನೂರೈವತ್ತು ರೂಪಾಯಿ ಅಣ್ಣಂಗೆ ಕೊಡಪ್ಪ.
ಇನ್ನೂ ಇನ್ನೂರು. ಕಲರ್ ಬರ್ತದೆ ಲೋಕಲ್.
ಆಗ ಕರಿಯಪ್ಪ, ಕ್ರೇಟ್ ಲೆಕ್ಕ ಕರೀರು.
ಮುನ್ನೂರು.
ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ,
ಐನೂರು.
ಐವತ್ತು.
ಐನೂರೈವತ್ತು, ಆರುನೂರು ರೂಪಾಯಿ, ಆರುನೂರೈವತ್ತು,
ಐವತ್ತು. ಐವತ್ತು.
ಏಳ್ನೂರು.
ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರೈವತ್ತು, ಏಳ್ನೂರೈವತ್ತು ರೂಪಾಯಿ, ಏಳ್ನೂರೈವತ್ತು, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಹತ್ತು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರೈವತ್ತು,
ಹತ್ತು.
ಒಂಬೈನೂರು.
ಎಂಟುನೂರೈವತ್ತು, ಒಂಬೈನೂರು ರೂಪಾಯಿ, ಒಂಬೈನೂರು, ಒಂಬೈನೂರ ಹತ್ತು, ಒಂಬೈನೂರ ಹತ್ತು, ಒಂಬೈನೂರ ಹತ್ತು, ಒಂಬೈನೂರ ಐವತ್ತು, ಒಂಬೈನೂರ ಐವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಅರವತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಪ್ಪತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ಎಂಬತ್ತು, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಹತ್ತು, ಸಾವಿರದ ಹತ್ತು ರೂಪಾಯಿ, ಸಾವಿರದ ಹತ್ತು, ಸಾವಿರದ ಇಪ್ಪತ್ತು, ಸಾವಿರದ ಇಪ್ಪತ್ತು, ಸಾವಿರದ ಇಪ್ಪತ್ತು, ಸಾವಿರದ ಮೂವತ್ತು, ಸಾವಿರದ ಮೂವತ್ತು, ಸಾವಿರದ ಮೂವತ್ತು, ಸಾವಿರದ ನಲ್ವತ್ತು, ಸಾವಿರದ ನಲ್ವತ್ತು, ಸಾವಿರದ ಐವತ್ತು, ಸಾವಿರದ ಐವತ್ತು, ಸಾವಿರದ ಅರವತ್ತು, ಸಾವಿರದ ಎಪ್ಪತ್ತು, ಸಾವಿರದ ಎಪ್ಪತ್ತು, ಸಾವಿರದ ಎಂಬತ್ತು, ಸಾವಿರದ ತೊಂಬತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂರು, ಸಾವಿರದ ನೂ ಸಾವಿರದ ನೂರ ಹತ್ತು, ಸಾವಿರದ ನೂರ ಇಪ್ಪತ್ತು, ಸಾವಿರದ ನೂರ ಇಪ್ಪತ್ತು, ಸಾವಿರದ ನೂರ ಇಪ್ಪತ್ತು, ಸಾವಿರದ ನೂರ ಇಪ್ಪತ್ತು ಬರೇ ಪಣ್ಣಂಕ.
ಹತ್ತು ರೂಪಾಯಿ. ಹತ್ತು. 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 ಹತ್ತು ಹತ್ತು
ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು, ಐನೂರೈವತ್ತು, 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 ಆರುನೂರು, ಆರುನೂರು, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ನಲ್ವತ್ತು, ಆರುನೂರ ಐವತ್ತು, ಆರುನೂರ ಅರವತ್ತು, ಆರುನೂರ ಎಪ್ಪತ್ತು, ಆರುನೂರ ಎಂಬತ್ತು, ಆರುನೂರ ತೊಂಬತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಬರೆಯಪ್ಪ ಅಣ್ಣ.
ಐವತ್ತು
ಕರಿಯಪ್ಪ ಕ್ರೇಟು.
ಒಂಬತ್ತು ಕ್ರೇಟ್ ಕ್ರೇಟ್ ಲೆಕ್ಕನೇ.
ಹಾಂ, ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರು, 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 ನೂರು ರೂಪಾಯಿ, ನೂರು ರೂಪಾಯಿ, ನೂರು, ನೂರೈವತ್ತು, ನೂರೈವತ್ತು, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರೈವತ್ತು, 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 ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನು ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು ರೂಪಾಯಿ ಬರೆಯಪ್ಪ.
ಅರವತ್ತು, ಇನ್ನೂರ ಎಂಬತ್ತು,
ನೂರೈವತ್ತು
ನೂರೈವತ್ತು, ಇನ್ನೂರು ರೂಪಾಯಿ, ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, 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 ಹಾಂ, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ ಮುನ್ರಾಜ, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರೈವತ್ತು, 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 ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ಮುನ್ನೂರೈವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಹತ್ತು, ನಾನ್ನೂರ ಇಪ್ಪತ್ತು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು, ನಾನ್ನೂರೈವತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ಐನೂರು ರೂಪಾಯಿ, ಐನೂರು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಮೂವತ್ತು, ಐನೂರೈವತ್ತು, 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 ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐ ಐನೂರ ತೊಂಬತ್ತು, ಆರುನೂರು ರೂಪಾಯಿ, ಆರುನೂರು, ಆರುನೂರು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ಮೂವತ್ತು, ಆರುನೂರ ನಲವತ್ತು, ಆರುನೂರ ನಲವತ್ತು, ಆರುನೂರ ಐವತ್ತು, ಆರುನೂರ ಐವತ್ತು, ಆರುನೂರ ಐವತ್ತು, ಆರುನೂರ ಅರವತ್ತು, ಆರುನೂರ ಅರವತ್ತು, ಆರುನೂರ ಎಪ್ಪತ್ತು, ಆರುನೂರ ಎಪ್ಪತ್ತು, ಆರುನೂರ ಎಪ್ಪತ್ತು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು, ಏಳ್ನೂರು ರೂಪಾಯಿ.
ನಾನ್ನೂರ ಹತ್ತು ಶ್ರೀನಿವಾಸ ರೆಡ್ಡಿ. ಐವತ್ತು, ಆರುನೂರ ಹತ್ತು, ಮೂವತ್ತು, ಐವತ್ತು,
ಇಲ್ಲಿ ಬರಪ್ಪ ಹಣ್ಣು ಒಂದೇ ಕ್ರೇಟ್, ಎರಡಿಲ್ಲ, ಒಂದು ಕ್ರೇಟ್ ಲೆಕ್ಕನೆಲ್ಲನು. ಹಾಂ ಹಾಂ ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರೈವತ್ತು, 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 ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರು, ಮುನ್ನೂರತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಹತ್ತು, ನಾನ್ನೂರೈವತ್ತು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ಹ್ಞೂನಣ್ಣ, ನಾನ್ನೂರ ಎಪ್ಪತ್ತು, ನಾನ್ನೂರ ಎಂಬತ್ತು, ನಾನ್ನೂರ ತೊಂಬತ್ತು, ಐನೂರು ರೂಪಾಯಿ, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ನಲ್ವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಆರುನೂರು ರೂಪಾಯಿ, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ನಲ್ವತ್ತು, ಆರುನೂರ ಐವತ್ತು, ಆರುನೂರ ಎಪ್ಪತ್ತು, ಆರುನೂರ ಎಂಬತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ ಅಣ್ಣಂಗೆ ಬರೆಯಪ್ಪ.
ನೋಡ, ಒಂದು ಕ್ರೇಟ್ ಲೆಕ್ಕ, ಒಂದೇ ಕ್ರೇಟ್ ಲೆಕ್ಕ ಅದು. ಎರಡು ಸೇರಿ.
ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರೈವತ್ತು, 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 ನಾನ್ನೂರ ಅರವತ್ತು, ನಾನ್ನೂರ ಅರವತ್ತು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತು, ನ ಐನೂರು ರೂಪಾಯಿ, ಐನೂರು, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು ರೂಪಾಯಿ, ಐನೂರು, ಐನೂರು ಬರೆಯಪ್ಪ ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರೈವತ್ತು, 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 ಆರುನೂರು ರೂಪಾಯಿ, ಆರುನೂರು, ಆರುನೂರು ರೂಪಾಯಿ, ಆರುನೂರ ಹತ್ತು, ಆರುನೂರ ಹತ್ತು, ಆರುನೂರ ಇಪ್ಪತ್ತು, ಆರುನೂರ ಇಪ್ಪತ್ತು, ಆರುನೂರ ಮೂವತ್ತು, ಆರುನೂರ ನಲ್ವತ್ತು, ಆರುನೂರ ನಲ್ವತ್ತು, ಆರುನೂರ ನಲ್ವತ್ತು, ಆರುನೂರ ಎಪ್ಪತ್ತು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು, ಆರುನೂರ ಎಂಬತ್ತು,
ಐವತ್ತು, ಹತ್ತು ರೂಪಾಯಿ, ಐನೂರು ಕೊಡೋಣ. ಹತ್ತು ರೂಪಾಯಿ. ಹತ್ತು ರೂಪಾಯಿ.
ಆರುನೂರ ತೊಂಬತ್ತು, ಆರುನೂರ ತೊಂಬತ್ತು, ಆರುನೂರ ತೊಂಬತ್ತು, ಏಳ್ನೂರು ರೂಪಾಯಿ. ಹಾಂ ಹ್ಞೂನಕ್ಕ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲ್ವತ್ತು, ಏಳ್ನೂರ ನಲ್ವತ್ತು, ಏಳ್ನೂರ ನಲ್ವತ್ತು, ಏಳ್ನೂರ ಐವತ್ತು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತು, ಏಳ್ನೂರ ಅರವತ್ತು ಬರೀಪ್ಪ.
ಹತ್ತು ರೂಪಾಯಿ.
ನೂರು ರೂಪಾಯಿ, ಆರುನೂರ ಐವತ್ತು,
ಆರುನೂರ ಐವತ್ತು.
ಏಳ್ನೂರು.
ಏಳ್ನೂರು, ಏಳ್ನೂರು,
ಇಲ್ಲೇದ್ ನೋಡ್
ಹತ್ತು ರೂಪಾಯಿ.
ಏಳ್ನೂರ ಹತ್ತು,
ಇಲ್ಲಿ ನೋಡ್ರ.
ಹತ್ತು ರೂಪಾಯಿ.
ಏಳ್ನೂರ ಇಪ್ಪತ್ತು, ಏಳ್ನೂರ ಮೂವತ್ತು, ಏಳ್ನೂರ ನಲ್ವತ್ತು, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಎಂಟುನೂರ ಹತ್ತು, ಎಂಟುನೂರ ಇಪ್ಪತ್ತು, ಎಂಟುನೂರ ಮೂವತ್ತು, ಎಂಟುನೂರ ನಲ್ವತ್ತು, ಎಂಟುನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಐವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು ರೂಪಾಯಿ, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟುನೂರ ಅರವತ್ತು, ಎಂಟು ಎಂಟುನೂರ ಎಪ್ಪತ್ತು, ಎಂಟುನೂರ ಎಪ್ಪತ್ತು, ಎಂಟುನೂರ ಎಪ್ಪತ್ತು, ಎಂಟುನೂರ ಎಂಬತ್ತು, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು ರೂಪಾಯಿ, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು ರೂಪಾಯಿ, ಎಂಟುನೂರ ತೊಂಬತ್ತು, ಎಂಟುನೂರ ತೊಂಬತ್ತು ರೂಪಾಯಿ.
ಹತ್ತು ರೂಪಾಯಿ. ಹತ್ತು ರೂಪಾಯಿ. ಚಿಕ್ಕ ರೂಪಾಯಿ.
ಬರೆಯಪ್ಪ ಉಷಾ. ಹ್ಞೂ
ಇದು ಇದು ಸೇರಿ
ಆರುನೂರು.
ಹಾಂ ಆರುನೂರು ರೂಪಾಯಿ, ಸಾವಿರ ರೂಪಾಯಿ,
ಸಾವಿರ ರೂಪಾಯಿ.
ನೂರು.
ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಆರುನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಐವತ್ತು,
ಸಾವಿರದ
ನೂರು.
ಎರಡು ಸಾವಿರದ ನೂರು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರು.
ನಾನ್ನೂರು.
ಬರೆಯಪ್ಪ ಎಮ್ ಕೆ ಬಿ.
ನೂರತ್ತು, ನೂರಿಪ್ಪತ್ತು, ನೂರಿಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತೈದು, ನೂರ ನಲ್ವತ್ತು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನೂರೈವತ್ತು, ನೂರೈವತ್ತು, ನೂರೈವತ್ತೈದು, ನೂರೈವತ್ತೈದು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ.
ನೂರಿಪ್ಪತ್ತು. ಐದು ರೂಪಾಯಿ. ಮೂವತ್ತು. ಹ್ಞೂ. ನಮ್ಮದಲ್ಲ. ಹ್ಞೂ.
ಬರೆಯಪ್ಪ ಅಣ್ಣ.
M K B.
ಯಾಕಪ್ಪ ಮೊನ್ನೆಲ್ಲ ಕೊಡಿಲ್ಲ ಲಾಟ್ ಲಾಟ್?
ಎಲ್ಲಿ ಐದು ದಿನ ಆಯ್ತು, ಒಂದು ಐಟಮ್ ಇಲ್ಲ.
ಇಲ್ಲ, ಮತ್ತೆ ನಿನ್ನೆ ಎಲ್ಲಿ ಬಂದಿದ್ದೆ?
ಯಾಕೆ ಬಂದಿಲ್ಲ?
ನಾಳೆ ಬರ್ತದಿರು.
ಐದು ದಿವಸ ಎಲ್ಲ ಬರ್ತದೆ.
ನಿಂಗೆ ಎಷ್ಟು ಬೇ ಇಲ್ಲ ಇಲ್ಲ ನಾಳೆ ಬರ್ತದೆ. ನಾಳಿಂದ ಎಲ್ರಿಗೂ ಕೊಡ್ತೀನಿ ಇರು. ಯೋ, ಇಪ್ಪತ್ತೊಂದು ಟ್ರೈ, ಇಪ್ಪತ್ತೊಂದು ಕ್ರೇಟು.
ಹ್ಞೂ. ಹಾಂ.
ಹಾಂ ಕರಿಯಪ್ಪ.
ನೂರ ಹತ್ತು.
ನೂರತ್ತು, ನೂರೈವತ್ತು ರೂಪಾಯಿ,
ನೂರೈವತ್ತು.
ಐದು ರೂಪಾಯಿ.
ನೂರೈವತ್ತೈದು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು, ನೂರ ಎಂಬತ್ತು ರೂಪಾಯಿ, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು ಮುಬಾರಕ್ ಬಾಯ್, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು ಬರೆಯಪ್ಪ ಅಣ್ಣಂಗೆ ಬರೆಯಪ್ಪ.
ಒಂಬತ್ತು. ಬರೀ.
ಇನ್ನೂರು ರೂಪಾಯಿ, ಇನ್ನೂರು ಕೆ ಜಿ ಲೆಕ್ಕ ಅಣ್ಣ. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರು ರೂಪಾಯಿ, ಇನ್ನೂರ ಹತ್ತು, ಇನ್ನೂರ ಹತ್ತು. ಅಲ್ಲಣ್ಣ ಕೆ ಜಿ the size ಐತೆ ನೋಡ್ರಿ ಹೆಂಗದ.
ಕೆ ಜಿ ಇಲ್ಲ ಕಂಡ, ಇದು ಯಾವ್ದು ಅಂದ್ಕೊಂಡೆ.
ಹಾಂ, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ಒಂದೇ ಟ್ರೈ ಅಲ್ಲ.
ಸರಿನಾ? ಒಂದೇ ಇರೋದು.
ಇನ್ನೂರು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರೈವತ್ತು, ಇನ್ನೂರೈವತ್ತು, ಇನ್ನೂರೈವತ್ತು ರೂಪಾಯಿ.
ಇರ್ಲಿ, ಹಾಕೊಂಬಿಡು, ಇರ್ಲಿ, ಏನು ಮಾಡ್ತೀಯ, ಬಂದ್ರಾಯ್ತಲ್ಲ. ಯಾರು ಗಣ ಇನ್ನೂರೈವತ್ತು?
ನಿಂಕೆ ನೋ, ಅದನ್ನ ಮುಟ್ ನೋಡೋಣ ಹಂಗೆ ಒಂದು ನಿಮಿಷ ಮುಟ್ ನೋಡ್ರಿ.
ಹದಿನೈದು ದಿನ ಇಟ್ಟಿದೇನು ಡ್ಯಾಮೇಜ್ ಬಂದ್ರೆ ಕೇಳೋಣ, ಎತ್ಕೊಂಬಂದು ಇಲ್ಲಿ ಹಾಕೋಣ, ವಾಪಸ್ ಕೊಡ್ತೀನಿ.
ಇನ್ನು ಏನಕ್ಕ? ಹಾಂ, ಇನ್ನೂರೈವತ್ತು ನೋಡಿಲ್ಲ, ಇನ್ನೂರೈವತ್ತೈದಕ್ಕೆ ರೆಡಿ ಅವ್ರ ಅಕ್ಕನ.
ಅಣ್ಣ ಸುಮ್ಮನೆ ಸುಮ್ಮನೆ ಅಣ್ಣ ನೀನು ಬೇಡ ನಂಕ.
ಯಾಕ ಯಾಕ?
ನಮ್ಮ ಎಂ ನಮ್ಮ ಎಮ್ ಕೆ ಬಿಗೆ ಕೊಟ್ಬಿಡ್ರಿ,
ಉಷಮ್ಮ, ಲಾಸ್ ಆದ್ರೆ ನನ್ ನನ್ ಕೇಳೋ ನೀನು ಇದ್ರಾಗ.
ಹಾಂ
ಎಮ್ ಕೆ ಬಿ ಕೊಟ್ಬಿಡ್ರಿ.
ನೀನು ವಾರ ಹದಿನೈದು ದಿನ ಇಡು,
ಹಾಂ,
ಇಲ್ಲ, ನಮ್ಮ ಎಮ್ ಕೆ ಬಿ ಕೊಟ್ಬಿಡ್ರಿ, ಬೇಡಣ್ಣ.
ಹದಿನೈದು ದಿನ ಇಟ್ರೆ ಒಂದು ಡ್ಯಾಮೇಜ್ ಬರಲ್ಲ.
ಇಲ್ಲ ಇಲ್ಲ, ನಮ್ಮ ಎಮ್ ಕೆ ಬಿ ಕೊಟ್ಬಿಡ್ರಿ.
ಬರೀ ಮಮ್ಮ ಇನ್ನೂರೈವತ್ತು ರೂಪಾಯಿ ಬರೀ ಮಮ್ಮ. ಚೆನ್ನಾಗಿ ಅವರು ಮಾರ್ಕೊಬೇಕು. ಮುನ್ನೂರ ಹತ್ತು, ಮುನ್ನೂರೈವತ್ತು, ಮುನ್ನೂರೈವತ್ತು ಇಲ್ಲಿ ಬರ್ಕೋಪ ಮಮ್ಮ. ನಾನ್ನೂರು ರೂಪಾಯಿ ಸಾಕು ನಡಿಯ ನೀನು.
ಯಾಕ?
ಮುನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರು ರೂಪಾಯಿ ಬರೆಯಪ್ಪ. ಹೋಗ್ಲಿ, ನಮ್ಮ ಹೀರೋಗೆ ಚೆನ್ನಾಗಿರ್ಲಿ ದೇವರು. ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರೈವತ್ತು, ಆರುನೂರು ರೂಪಾಯಿ, ಆರುನೂರು ರೂಪಾಯಿ, ಆರುನೂರು, ಆರುನೂರು ರೂಪಾಯಿ, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಹತ್ತು ರೂಪಾಯಿ, ಏಳ್ನೂರ ಹತ್ತು, ಏಳ್ನೂರ ಹತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು, ಏಳ್ನೂರ ಇಪ್ಪತ್ತು ರೂಪಾಯಿ, ಏಳ್ನೂರ ಇಪ್ಪತ್ತು ಬರೆಯಪ್ಪ ಯಜಮಾನ್.